ಎಲ್ಲರನ್ನು ಕಳಿಸು ನರಸಿಂಹ, ಎಲ್ಲರನ್ನು ಕಳಿಸು.
ಹಾಂ ಅಣ್ಣ ಬಾ.
ಅಶೋಕನ್ ಕಳಿಸು.
ಮುಂದಿನ
ಕಲ್ಪೆ ವೈವಸ್ವತಮನ್ವಂತರೆ ಕಲ್ವಿಕೆ ಪ್ರಥಮಪಾದೆ ಜಂಬೂದ್ವೀಪಸ್ಯ ಲಿಂಗರೂಪಾಯ ಶ್ರೀ ಕ್ಷೇತ್ರಪಾಲಕ ಶ್ರೀ ನಗರೇಶ್ವರ ಸ್ವಾಮಿನಸ್ಯ ಗೋತ್ರೋದ್ಭವಸ್ಯ ಗುರುವರಾಯ ಗೋತ್ರೋದ್ಭವಸ್ಯ ಅಶೋಕನಾಮಧೇಯಸ್ಯ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ ವೀರ ವಿಜಯ ಆಯು ಆರೋಗ್ಯಂ ರಾಜರಾಜಕೀಯ ಅಭ್ಯಾವೃದ್ಧಿಶ್ಚ ಗೋತ್ರೋದ್ಭವಸ್ಯ ಸಂಜೀವ ಗೋತ್ರೋದ್ಭವಸ್ಯ ಮಂಜುನಾಥ ನಾಮಯಸ್ಯ ಗೀತಾ ನಾಮಯಸ್ಯ ನಿಹಾರಿಕ ನಾಮಯಸ್ಯ ವಿಕಾಸ್ ನಾಮಧೇಯಸ್ಯ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ ವೀರ ವಿಜಯ ಆಯು ಆರೋಗ್ಯಂ
ಪೂಜಾ ಪೂಜಾ ಐತವಣ್ಣ
ಗಾತುಂ ಯಜ್ಞಪತೆ ದೈವೇ ಸ್ವಸ್ತಿರಸ್ತ್ರೆ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ದಿಗಾತವೇಶಯಂ ಅಸ್ತೋತ್ರಪದೇ ಚತುಷ್ಪದೇ. ತತ್ರ ಗೋತ್ರ ಅಭಿವೃದ್ಧ್ಯಾರ್ಥಮತಶಾಂತಿಂ ಪ್ರಯಶ್ಚ ಮೇ ಶರದವರ್ಧಮಾನೆ ಇತ್ತಪೇ ನಿಗಾಮೋ ಭವತೆ ಶತಮಿತಿಂ ಶತಂ ದೀರ್ಘಮಾಯುರಸ್ತು ಆಯು ಆರೋಗ್ಯ ಐಶ್ವರ್ಯಷ್ಟಾರ್ಥಫಲಸಿದ್ಧಿರಶ್ಚಹಂ ವಿಜಯೀ ಭವಂತಶ್ಚ ಮಹಾಂತ ಗುಣವಂತಶ್ಚಹಂ ಶತಮಾನಶತಾಯುಷ್ಯಶತೇಂದ್ರಿಯ ಆಯುಷ್ಯವೇಂದ್ರಿಯೇ ಪ್ರತಿಷ್ಠತೆ ಧನಂ ದಾನ ಪಶುಂ ಶತ ಸಂವತ್ಸರಂ ದೀರ್ಘಮಾಯುರಸ್ತು ಆಯು ಆರೋಗ್ಯಂ ಇಷ್ಟಾರ್ಥಫಲಸಿದ್ಧಿರಶ್ಚ ಲಿಂಗರೂಪಶ್ಚ ಮಹಾಶ್ರೀ ಮಹಾ ನಗರೇಶ್ವರ ಸ್ವಾಮಿ ಕೃಪಾಕಟಾಕ್ಷನುಗ್ರಮಸ್ತಹಂ. ಓಂ ಪರಂ ಮನೋರಥ.
ಇದ್ದಾರೆ, ಅವ್ರಿಗೂ ಕೂಡ ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನು ಕೊಡ್ತೇವೆ. ಅದೇ ರೀತಿಯಾಗಿ K P C C block Congress ಅಧ್ಯಕ್ಷರು ಅಧ್ಯಕ್ಷರು ಭಾಸ್ಕರ್ ಅವರು ಯುವ ಮುಖಂಡ ಕೂಡ ಈ ಕಾರ್ಯಕ್ರಮ ಪರವಾಗಿ ಸ್ವಾಗತ.
ನಮಸ್ತೆ, ಮುಂದೆ ಕೊಡ್ಬೋಲ್ಲ.
ನಾವು ಮುಂದಾಜನ
ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ.
ಸರ್.
ಸ್ವಲ್ಪ ಫೋಟೋ ತಗೋಬರ್ತಾರೆ. ಅಣ್ಣ, ಚೇರ್ ಹಂಗೆ ಎತ್ಕೊಂಬಿಡಕ್ಕೆ.
ಪೂಜೆ ಮಾಡಿ ಮತ್ತು ನನಗೆ ನಮ್ಮ ಶಿವು ಮತ್ತು ನಾಗರಾಜು ಮತ್ತು ನಮ್ಮ ಅಂಬೇಡ್ಕರ್ ಪಾಳ್ಯದ ಎಲ್ಲ ಸದಸ್ಯರು ಹಾಗೂ ನಮ್ಮ ಮುನಿರಾಜು ಸೇರಿ ನನಗೆ ಸನ್ಮಾನ ಮಾ- ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಈ ದಿನ ನನಗೆ ಬಂದು ಸನ್ಮಾನ ಮಾಡಿದ್ದಾರೆ. ತುಂಬ ಸಂತೋಷ ವಿಷಯ. ಸನ್ಮಾನಕ್ಕಿಂತ ಈಗ ನನಗೆ ಅವ್ರು ತುಂಬ ಆತ್ಮೀಯರು, ಅದು ಇಂಪಾರ್ಟೆಂಟ್. ಆ ಗೌರವ ಉಳಿಸ್ಕೋಬೇಕು ಮುಂದೆ ನಾನು. ಈಗ ನನಗೇನು ನಮ್ಮ ರಮೇಶ್ ಕುಮಾರ್ ಸಾಹೇಬರು ನನ್ನ ಕೆ ಎಮ್ ಎಫ್ ಡೈರೆಕ್ಟರ್ ಮಾಡಿದಾರೋ, ಅವರ ಆಶೀರ್ವಾದದಿಂದ ಆಗಿದ್ದೀನೋ, ಅವ್ರ ಹೆಸರು ಮತ್ತು ನನ್ನ ನಂಬಿಕೊಂಡು ಓಟ್ ಹಾಕಿದಂಥ ರೈತ ಬಾಂಧವರು ಅವರ ಕಷ್ಟಗಳನ್ನು ಸ್ಪಂದಿಸಿ ಅವ್ರ ಕಷ್ಟನ ಆಲಿಸಿ ಅವ್ರಿಗೆ ನಾನು ಸಹಾಯ ಮಾಡಿದಾಗ ಎಲ್ಲೊಂದು ಕಡೆ ರಮೇಶ್ ಕುಮಾರ್ ಸ್ವಾಮಿಯವ್ರಿಗೂ ನಮಗೂ ಒಳ್ಳೇದಾಗುತ್ತೆ ಅಂತ ಬಯಸ್ತಾ, ಏನು ನನ್ನ ಜವಾಬ್ದಾರಿ ಸ್ವಾಮಿಗಳು ವಹಿಸಿದ್ದಾರೆ ಅದನ್ನ ಖಂಡಿತವಾಗಿ ನೆರವೇರಿಸ್ತೀನಿ, ಆ ಗೌರವವನ್ನು ಉಳಿಸ್ಕೊಳ್ತೀನಿ. ಈಗ ನಾನು ಸನ್ಮಾನ ಮಾಡಿದ್ದು ವಿಶೇಷ ಅಲ್ಲ, ಸನ್ಮಾನ ಮಾಡಿದಷ್ಟು ಭಯ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ನನಗೆ ಜವಾಬ್ದಾರಿ ಜಾಸ್ತಿ ಆಗ್ತಾ ಇದೆ. ಉಳಿಸ್ಕೋಬೇಕು. ಉಳಿಸ್ಕೋಬೇಕಾದ್ರೆ ನಮ್ಮ ಸ್ನೇಹಿತರು ನಮ್ಮ ಅಶೋಕಣ್ಣ ಆಗ್ಬೋದು, ಸಂಜಯ್ ರೆಡ್ಡಿ ಆಗ್ಬೋದು, ನಮ್ಮ ಯಾರು ಹಿರಿಯರು ನಮ್ಮ ಮುಖಂಡರಿದ್ದಾರೋ ಅವರು ಸಲಹೆಗಳು ತಗೊಂಡು ನಾನು ಅವ್ರ ಮುಖಾಂತರ ಅವ್ರೇನು ಸಲಹೆ ಕೊಟ್ಟರು ಅದನ್ನ ತಪ್ಪದ ಭಾವಿಸದೆ ನಡ್ಕೊಂಡು ಹೋಗ್ತಾ ರೈತರಿಗೆ ಸಹಾಯ ಮಾಡೋಕ್ಕೆ ಮುಂದೆ ಬಂದು ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಇಲ್ಲಿ ಕರೆಸಿ ನನ್ನ ಸನ್ಮಾನ ಮಾಡೋಕ್ಕೆ ಎಲ್ರಿಗೂ ಸಂತೋಷ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ.